ಮುಂದೆ ಈ ಆಳ್ವಾರ ಪರಂಪರೆ ಆದ ಮೇಲೆ ಆಚಾರ್ಯ ಪರಂಪರೆ ಅಂತ ಬರೋಕ್ಕೆ ಶುರುವಾಯಿತು. ಇದು ಹೆಜ್ಜೆ ಗಮನಿಸ್ಬೇಕು, ಭಾಳ ಮುಖ್ಯವಾದ ಹೆಜ್ಜೆ ಇದು. ಆಳ್ವಾರರು ಭಕ್ತಿಯಿಂದ ಹಾಡಿದವರು, ಮೈ ಮರೆತು ಹಾಡಿದವರು. ಅದಕ್ಕೆ ಅವ್ರು ಹೇಳ್ತಾರೆ, ಅವರು ಭಗವಂತನನ್ನು ಪ್ರೀತಿಸಿದವರು ಅಂತ. ಮುಂದೆ ಬಂದಂಥ ಆಚಾರ್ಯರು ಭಗವಂತನನ್ನು ತಿಳಿದವರು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಅದು. ಒಬ್ಬರು ಪ್ರೀತಿಸಿದವರು, ಒಬ್ಬರು ತಿಳಿದವರು. One who loved God, one who understood God ಅಂತ. ಈ ಆಚಾರ್ಯರು ಏನು ಮಾಡಿದರು ಅಂದರೆ, ಭಗವಂತನನ್ನು ಭಾ ಹಾಡಿದರಲ್ಲ ಅವರು, ಅದನ್ನು ಶಾಸ್ತ್ರೀಯವಾಗಿ ಸಂಸ್ಕೃತದ ನೆಲೆಗಟ್ಟಿಗೆ ತಂದು ಒಂದು ಪದ್ಧತಿಯನ್ನು ವ್ಯವಸ್ಥೆಯನ್ನಾಗಿ ಮಾಡಿದರು. ಮಾಡಬೇಕಾಯಿತು. ವೇದದ ಹಿನ್ನೆಲೆಗೆ ಅವನ್ನೆಲ್ಲ ಹಂಚಿ ವೈಷ್ಣವ ಪಂಥದ ಪ್ರಕಾರ ಒಂದು ವ್ಯವಸ್ಥೆಯನ್ನು ಮಾಡಿದರು. ಈಗ ತಾವು ನೋಡಿದ್ದೀರಿ, ಪೂಜೆ ಮಾಡ್ಬೋದು ಅಂತ ಹೇಳ್ತೀವಿ. ಪೂಜಾ ವಿಧಾನಗಳು ಬೇರೆ ಬೇರೆ ಇದ್ದಾವೆ ಅಲ್ವಾ? ಕೆಲವು ಕಡೆ ಪೂಜಾ ವಿದ್ ವಿಧಾನ ಪದ್ಧತಿ ಅಂತ ಒಂದು ಕೊಟ್ಟೆ ಬುಕ್ ಪುಸ್ತಕನೇ ಕೊಡ್ತಾರೆ ಅವರು. ಈ ಪ್ರಾರ್ಥನೆ ಆಮೇಲೆ ಇದನ್ನು ಮಾಡಬೇಕು. ನನಗಂತೂ ಭಾಳ ಕನ್ಫ್ಯೂಸ್ ಆಗಿಬಿಡುತ್ತೆ ಒಂದ್ಸಲ ಅದು. ಅವ್ರು ಸೀನಿಯಾರಿಟಿ ತಪ್ಪಿಸ್ಬಿಟ್ರೆ ಎಲ್ಲಿ ಕೋಪ ಮಾಡ್ಕೋತಾರೋ ಅನ್ಸ್ಬಿಡುತ್ತೆ ನಮ್ಗೆ ಅಲ್ವಾ? ಅದು ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಎಡಗಡೆ ಇಡಬೇಕು, ಬಲಗಡೆ ಇಡಬೇಕು, ತಪ್ಪಿದ್ರೆ ಹಿಂಗಾಗ್ತದೆ. ಹೀಗಾಗಿ ನನಗೆ ಆ ಗದ್ದಲದೊಳಗೆ ಭಕ್ತಿ ಅನ್ನೋ ಸ್ವಲ್ಪ ಕಮ್ಮಿ ಆಗಿ ಹೋಗುತ್ತೆ. ಇಲ್ಲಿ ಹಾಗಲ್ಲ, ಪೂರ್ತಿ ಭಕ್ತಿಯಲ್ಲೇ ಮೈ ಮರೆತವ್ರು ಅವರು. ಜಾತಿ ಮತ ಪಂಥ ನೋಡದೇ ಇದ್ದವರು. ಇವರೇನು ಮಾಡಿದರು, ಜನಸಾಮಾನ್ಯರಿಗೆ ಮುಟ್ಟಬೇಕಾದ್ರೆ ಒಂದು ವಿಧಾನದ ಮೂಲಕ ಮುಟ್ಟಬೇಕು ಅಂತ ಹೇಳಿ ವೈಚಾರಿಕವಾಗಿ ಮಾಡಿ ವಿಶಿಷ್ಟಾದ್ವೈತ ಅನ್ನೋ ಲೌಕಿಕವಾಗಿ ಪ್ರತಿಪಾದನೆ ಮಾಡಿ ಜನರಿಗೆ ಮುಟ್ಸೋಕೆ ಶುರು ಮಾಡಿದರು. ಈ ಆಚಾರ್ಯ ಪರಂಪರೆಯಲ್ಲಿ ನಾನು ಆಗಲೇ ಹೇಳಿದಾಗೆ ನಾಥ ಮುನಿಗಳು, ಶ್ರೀನಾಥ ಮುನಿಗಳು ಅಂತಿದ್ರು. ಅವರು ಮೊದಲು ಕಂಡವರು ಅದನ್ನು. ಸಂಗೀತ ಜೋಡಿಸಿದ್ರು ಅವರು. ಎಷ್ಟು ಚಂದ ಕೆಲಸ ಮಾಡಿದ್ರು ನೋಡಿ. ಅವ್ರಿಗೇನು ಶ್ಲೋಕ ಸಿಕ್ಕಿತ್ತಲ್ಲ, ನಾನು ಆಗಲೇ ಹೇಳಿದೆ ನಾಲ್ಕು ಸಾವಿರ ಶ್ಲೋಕ ಸಿಕ್ಕಿತ್ತಲ್ಲ, ಅವಕ್ಕೆಲ್ಲ ಸಂಗೀತ ಸೇರಿಸಿದ್ರು. ಇದು ಬಹಳ ಮುಖ್ಯ ಅಲ್ವಾ? ಯಾವುದೇ ಒಂದು ಕವನಕ್ಕೆ ಸಂಗೀತ ಕೂಡಿಸಿ ಹಾಡು ಅಂದಾಗ ಮನಸ್ಸಿಗೆ ಮುಟ್ಟತ್ತಲ್ವ ಅದು. ಈಗ ನಾವು ಯಾವುದೇ ದಾಸರ ಪದ ತಗೊಂಡಾಗ ಅದನ್ನು ಹಾಡಿದಾಗ ತಕ್ಕನ ಮನಸ್ಸಿಗೆ ಹಿಡ್ಕೊಳ್ಳುತ್ತೆ. ಈಗ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಟೆಕ್ಸ್ಟ್ ಓದೋದಕ್ಕೂ ಆ ಹಾಡು ಕೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ ಹಾಡು ಕೇಳಿದಾಗ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಹಂಗೆ ಮಾಡಿದ್ರು, ಸಂಗೀತ ಸೇರಿಸ್ಕೊಂಡ್ರು. ಆಮೇಲೆ ನಾಥಮುನಿಗಳು ಏನು ಮಾಡಿದರು, ಪೂರ್ವಾಚಾರ್ಯ ಸಂಸ್ಕೃತ ಪರಂಪರೆಯನ್ನು ಎರಡನ್ನೂ ಸೇರಿಸಿದರು. ಈ ಭಕ್ತಿ ಪರಂಪರೆಯಲ್ಲಿ ಬಂದಂಥ ಪದ್ಯಗಳಿಗೆ ಸಂಸ್ಕೃತದ ಅರ್ಥಗಳನ್ನು ಹೇಳ್ತಾ ಹೋದರು. ದಯವಿಟ್ಟು ತಿಳ್ಕೊಬೇಕಾದ್ ಭಾಳ ಮುಖ್ಯ. ನಮ್ಮಲ್ಲಿ ಇದುವರೆಗೆ ಏನು ಪದ್ಧತಿ ಇತ್ತು, ಸಂಸ್ಕೃತದಲ್ಲಿ ಬಂದದ್ದನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾ ಇದ್ವಿ ನಾವು, ನಮ್ಮ ಭಾಷೆಗೆ ಅನುವಾದ ಮಾಡ್ತಾ ಇದ್ವಿ. ಇಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ತಮಿಳಲ್ಲಿ ಬಂದಂಥ ಪದ್ಯಗಳಿಗೆ ಸಂಸ್ಕೃತ ಅನುವಾದ ಮಾಡೋಕ್ಕೆ ಶುರು ಮಾಡಿದ್ರು. ಅರ್ಥ ಹಚ್ಚಿ ಮಂತ್ರ ಥರ ಹೇಳಬೇಕು ಅಂತ ಮಾಡಿದರು. ಆದಷ್ಟು ಸಾಧ್ಯವಿದ್ದ ಮಟ್ಟಿಗೆ ಆ ತಮಿಳು ಮತ್ತು ಸಂಸ್ಕೃತದ ಅಂತರವನ್ನು ಕಮ್ಮಿ ಮಾಡ್ತಾ ಬಂದರು. ಈ ನಾಥ ಮುನಿಗಳಿಗೆ ಒಬ್ಬ ಮಗ ಇದ್ದ, ಈಶ್ವರ ಅಂತ. ಪಾಪ ಅಕಾಲ ಮೃತ್ಯುಗೆ ತೀರಾಗ್ಬಿಟ್ಟ, ಅವನು ತೀರ್ಕೊಂಡ್ಬಿಟ್ಟ. ಮಗ ಒಬ್ಬನೇ ಮಗ, ಅವನು ತೀರ್ಕೊಂಡ ತಕ್ಷಣ ಇವರಿಗೆ ವೈರಾಗ್ಯ ಚಿಗುರು ಬಿಡ್ತು, ಸಾಕು ನನ್ನ ಸಂಸಾರ ಅನ್ನಿಸ್ಬಿಡ್ತು. ಆಗ ಅವ್ರ ಜೊತೆಗೆ ಒಬ್ಬ ಶಿಷ್ಯ ಬಂದ, ಪುಂಡರೀಕಾಕ್ಷ ಅಂತ.
ಅವನ ಜೊತೆಗೆ ಇರೋನು, ಗುರುಗಳ ಜೊತೆಗೆ ಇರೋದು, ಗುರುಗಳ ಸೇವೆ ಮಾಡೋದು, ಅವ್ರಿಗೆ ಬರೆಯೋದು, ಅವ್ರಿಗೆ ಸಹಾಯ ಮಾಡೋದು, ಬರೀ ಹಾಡೋದಕ್ಕೆಲ್ಲ ಮಾಡ್ತಿದ್ದ, ಚಂದ ಹಾಡ್ತಿದ್ದ. ಅವನು ಇಟ್ಕೊಂಡ್ರು, ಶಿಷ್ಯರನ್ನಾಗಿ ಇಟ್ಕೊಂಡ್ರು. ಅವನು ಆಗಿನ ಪಾಲಕ್ಕೆ ಅಂದರೆ ಕೀಳು ಜಾತಿಗೆ ಸೇರಿದವನು ಅಂತ ಪದ್ಧತಿ, ದಲಿತ ಪಂಥಕ್ಕೆ ಸೇರಿದವನು ಅವನು. ಒಂದು ಸಲ ಏನಾಗತ್ತೆ ಅಂತ ಇವರು ತಮ್ಮ ಹೆಂಡತಿನ ಕಳಿಸ್ಕೊಡ್ತಾರೆ ಮಾವನ ಮನೆಗೆ, ನೀನು ಹೋಗೋ ಪುಂಡರೀಕಾಕ್ಷ ಜೊತೆಗೆ ಅಂತ ಕಳಿಸ್ತಾರೆ. ಒಂದೊಂದು ಘಟನೆ ಹೇಗೆ ಪರಿವರ್ತನೆ ಆಗ್ತದೆ ಅಂತ. ಪುಂಡರೀಕಾಕ್ಷ ನೀನು ನನ್ನ ಹೆಂಡತಿ ಜೊತೆ ಹೋಗ್ಬಾ ನಮ್ಮ ಮಾವನ ಮನೆಗೆ ಅಂತ. ಅಲ್ಲಿ ಹೋದಾಗ ಮಾವನ ಮನೆಯಲ್ಲಿ ಇವನು ದಲಿತರವನು ಅಂತ ಗೊತ್ತಾದಾಗ ಈಕೆಗೆ ಬೇರೆ ಊಟಕ್ಕೆ ಹಾಕ್ತಾರೆ, ಅವನು ಹೊರಗಡೆ ಕೂಡಿಸಿ ಊಟಕ್ಕೆ ಹಾಕ್ತಾರೆ. ಸ್ವಲ್ಪ ತಂಗಳಾಗಿರುತ್ತೆ ಆಹಾರ. ಅವನದೇನು ತಕರಾರಿಲ್ಲ, ಪುಂಡರೀಕಾಕ್ಷಿಗೇನೂ ತಕರಾರಿಲ್ಲ, ಅವನು ಯಾರ ಬಗ್ಗೆನೂ ಮಾತಾಡೋಣ ತಕರಾರು ಮಾಡೋಣ, ತಿಂತಾನೆ. ಮುಂದೆ ಬಂದ ಮೇಲೆ ಒಂದು ವರ್ಷ ಆದಮೇಲೆ ಈ ನಾಥ ಮುನಿಗಳಿಗೆ ಗೊತ್ತಾಗುತ್ತೆ, ನಿನಗೇನೋ ಅನ್ಯಾಯ ಆಗಿದೆ, ಅಲ್ಲಿ ಏನಾಯ್ತು ಹೇಳೋ ಹೊತ್ತು ಅಂತ ಕೇಳ್ತಾರೆ. ಏನಿಲ್ಲ, ನಾನು ಚೆನ್ನಾಗಿದ್ದೆ ಅಂತಾನೆ. ಒತ್ತಿ ಕೇಳಿದಾಗ ಗೊತ್ತಾಗುತ್ತೆ ತಂಗಳನ್ನು ಹಾಕಿದ್ದಾರೆ ಇವನಿಗೆ ಅಂತ. ಅವನು ಹೇಳ್ತಾನೆ, ತಂಗಳನ್ನು ನನಗೇನು ಬೇಜಾರಿಲ್ಲ, ಅದು ನನಗೇನು ತೊಂದರೆ ಇಲ್ಲ, ಅಲ್ಲಿ ವೇಸ್ಟ್ ಆಗಬಾರ್ದು, ಅದು ನನಗೇನು ಕಷ್ಟ ಆಗಲಿಲ್ಲ, ತಿಂದ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ನಾಥ ಮುನಿಗಳಿಗೆ ಇವನ ಮೇಲೆ ಪ್ರೀತಿ ಹೆಚ್ಚಾಗಿ, ಎಂಥ ಶಿಷ್ಯಪ್ಪ ಅನಿವಾರ್ಯ ನೀನು, ಒಂದು ಹೇಳೋದಿಲ್ವ ಕೆಟ್ಟದಾದದ್ದು ಅಂತ ಹೇಳಿ ಅವನು ಅಪ್ಕೊಂಡು ಉಯ್ಯಕೊಂಡಾರಂದರು. ಉಯ್ಯಕೊಂಡಾರ ನಾನು ಉದ್ಧಾರ ಮಾಡಿದವನಪ್ಪ ನೀನು ಅಂತ. ಅಂದರೆ ಕೆಟ್ಟದನ್ನು ಕಾಣಲಾರದೆ ಇರೋದನ್ನು ಒಳ್ಳೇದು ಮಾಡಿ ಹೇಳೋದಂಥ ಮನುಷ್ಯ ನೀನು, ಉಯ್ಯಕೊಂಡಾರಂತ. ಅವ್ರ ಹೆಸರು ಉಯ್ಯಕೊಂಡಾರಂತೆ ಆಗ್ಬಿಡ್ತು. ಈ ನಾಥ ಮುನಿಗಳ ತೀರ್ಕೊಂಡ ಮೇಲೆ ಪುಂಡರೀಕಾಕ್ಷನೇ ನಡೆಸಿದರು ಪರಂಪರೆಯನ್ನು ಮುಂದೆ. ಆ ಪುಂಡರೀಕಾಕ್ಷ ತುಂಬ ಪ್ರೀತಿಯ ಮನುಷ್ಯ ಅಂತ ಹೇಳಿದ್ನಲ್ಲ, ಅವನಿಗೆ ಅನೇಕ ಜನ ಶಿಷ್ಯರಿದ್ದರು ಪುಂಡರೀಕಾಕ್ಷನಿಗೆ. ಅದರಲ್ಲೊಬ್ಬ ರಾಮಮಿಶ್ರ ಅನ್ನೊಬ್ಬ ಶಿಷ್ಯ. ಆತ ಗುರುಭಕ್ತಿ ಅಂದರೆ ಅಸಾಧ್ಯ ಗುರುಭಕ್ತಿ. ಆ ಗುರು ಏನು ಹೇಳ್ತಾರೆ ಅದು ಮಾಡಬೇಕು. ಆ ಗುರುಭಕ್ತಿ ಇದ್ದಂಥ ಮನುಷ್ಯ ರಾಮಮಿಶ್ರ. ಗುರುವಿನ ಕೃಪೆಯಾಗಿತ್ತು. ಗುರುಗಳು ತಾವು ವಯಸ್ಸಾದ್ಮೇಲೆ ಹೇಳಿದರು, ನೋಡಪ್ಪ ಪುಂಡರೀಕಾಕ್ಷ, ಪುಂಡರೀಕಾಕ್ಷ ರಾಮಮಿಶ್ರಿಗೆ ಹೇಳ್ತಾರೆ, ನಾನೊಂದು ಆಯುಷ್ಯ ಮುಗಿಯೋಕೆ ಬಂತು ನಂದು, ನನಗೊಂದು ಆಸೆ ಇದೆಯಪ್ಪ. ಈಗ ನಾಥ ಮುನಿಗಳು ಹೋದ್ರಲ್ಲ, ಅವ್ರ ಮೊಮ್ಮಗ ಇದ್ದಾನೆ, ಹುಟ್ಪುಟ್ಟ ಹುಡುಗ ಅವನು, ಯಾಮುನಾಚಾರ್ಯ ಅಂತ ಅವನ ಹೆಸರು. ಅವನು ದೊಡ್ಡವನಾಗೋವರೆಗೂ ನೀ ಪರಂಪರೆ ನಡೆಸ್ಕೊಂಡು ಹೋಗು, ಅವನು ದೊಡ್ಡವನಾದ್ಮೇಲೆ ಪರಂಪರೆಯನ್ನು ಒಪ್ಪಿಸಿ ನೀ ಬಿಡುಗಡೆ ಆಗು ಅಂತ ಹೇಳ್ತಾರೆ. ಅಂದರೆ ರಾಮಮಿಶ್ರನ ಜವಾಬ್ದಾರಿ ಏನು ಅಂದರೆ, ಆ ವೈಷ್ಣವ ಸಂಪ್ರದಾಯವನ್ನು ಕಾಯ್ಕೊಂಡು ಯಾಮುನಾಚಾರ್ಯರಿಗೆ ಕೊಟ್ಟು ಹೋಗಬೇಕಷ್ಟೇ. ಅದನ್ನು ಪ್ರೀತಿಯಿಂದ ಮಾಡ್ತಾರೆ. ಹೀಗಾಗಿ ನಾನಾಗಲೇ ಹೇಳಿದಾಗೆ ಶ್ರೀನಾಥ ಮುನಿಗಳಿಂದ ಉಯ್ಯಕ್ಕೊಂಡಾರರಿಗೆ, ಅಲ್ಲಿಂದ ರಾಮಮಿಶ್ರರಿಗೆ, ಅಲ್ಲಿಂದ ಯಮುನಾಚಾರ್ಯರಿಗೆ ಬಂತು, ಇಲ್ಲಿವರೆಗೂ ನಿಂತ್ಕೊಂತು. ಈ ಬ್ಯಾಕ್ಗ್ರೌಂಡಲ್ಲಿ ನಾವು ರಾಮಾನುಜಾಚಾರ್ಯ ನೋಡ್ಬೇಕೀಗ. ಇದು ಹಿನ್ನೆಲೆ.
ಇದಾಗೋ ಹೊತ್ತಿಗೆ ಅಂದರೆ ರಾಮ್ ಯಮುನಾಚಾರ್ಯರು ಆಗಲೇ ಈಗ ತೊಗೊಂಡಿದ್ರು ಅಧಿಕಾರ, ಗುರುಪೀಠ ತೊಗೊಂಡಿದ್ರು. ತಾವೆಲ್ಲ ಕೇಳಿರ್ಬೇಕು, ಯಮುನಾಚಾರ್ಯ ಹೆಸರು ಸಾಮಾನ್ಯವಾಗಿ ಕೇಳಿರ್ತೀವಿ. ಅದ್ವೈತ ವಿಶಿಷ್ಟ ಅದ್ವೈತದಲ್ಲಿ ಬಹು ದೊಡ್ಡ ಹೆಸರು ಯಮುನಾಚಾರ್ಯರು, ದೊಡ್ಡ ಗ್ರಂಥಗಳನ್ನು ಬರೆದಂಥವ್ರು. ಅಂದರೆ ಆಗಿನ ಕಾಲಕ್ಕೆ ನಿಲುಕಲಾರದ ನಕ್ಷತ್ರ ಅನ್ನೋ ಹಾಗೆ ಇದ್ದಂಥವ್ರು. ಅಂದರೆ ನಾವು ಸರಿಸಮವಾಗಿ ಹೇಳೋದಾದರೆ ಶಂಕರಾಚಾರ್ಯರಿಗೆ ಯಾವ ಗೌರವ ಇತ್ತೋ ಆ ಗೌರವ ಪಡ್ಕೊಂಡಂಥವ್ರು ಯಮುನಾಚಾರ್ಯರು. ಆವಾಗ ಆ ಹೊತ್ತಿಗೆ ರಾಮಾನುಜಾಚಾರ್ಯರ ಜನನ ಆಯಿತು ಅಂತ. ಅದಾದದ್ದೆಲ್ಲಿ? ಕ್ರಿಸ್ತ ಶಕ ಒಂದು ಸಾವಿರದ ಹದಿನೇಳರಲ್ಲಿ, ಅಂದರೆ ಇವತ್ತಿಗೆ ನೂ ಒಂದು ಸಾವಿರದ ಎಂಟು ವರ್ಷಗಳ ಹಿಂದೆ. ಇದು ಅಕಸ್ಮಾತ್ ನಾವು ಒಂದು ಸಾವಿರದ ಎಂಟನೇ ವರ್ಷಕ್ಕೆ ನೆನಪು ಮಾಡ್ಕೋತಾ ಇದ್ದೀವಿ ಅವ್ರನ್ನ. ಒಂದು ಸಾವಿರದ ಎಂಟು ವರ್ಷ ಆಯಿತು ಅವ್ರು ಬಂದು. ಎಷ್ಟು ಆಶ್ಚರ್ಯ ಅನಿಸುತ್ತೆ ನನಗೆ. ಯಾರೋ ಒಬ್ರು ಹತ್ತು ವರ್ಷ ತೀರ್ಕೊಂಡ್ರೆ ಹತ್ತು ವರ್ಷ ಆಯ್ತೇನ್ರಿ ತೀರ್ಕೊಂಡವರು ಅಂತಿರ್ತಾರೆ. ಇಪ್ಪತ್ತು ವರ್ಷ ಆದ್ರೆ ಅವ್ರು ಯಾರು ಅವ್ರು ತೀರ್ಕೊಂಡ್ರಲ್ಲ ಅವತ್ತು ಹೆಸರು ಕೂಡ ಮರೆತು ಹೋಗ್ಬಿಡುತ್ತೆ. ಒಂದು ನೂರು ವರ್ಷ ಆದರೆ ಮಸಕಾಗಿ ಹೋಗ್ಬಿಡುತ್ತೆ ಎಲ್ಲ. ಅಂಥದ್ದು ಸಾವಿರ ವರ್ಷ ಆದ ಮೇಲೆ ಕೂಡ ಸಾವಿರದ ಎಂಟನೇ ವಯಸ್ಸಿಗೆ ಅವ್ರು ನೆನೆಸ್ಕೋತೀವಿ ಅಂದ್ರೆ ಅವ್ರ ಸಾಧನೆ ಎಂಥದ್ದಿರಬೇಕು ಅಂತ ನನಗನ್ಸುತ್ತೆ. ಮನುಷ್ಯನ ಬಹು ದೊಡ್ಡ ಸಾಧನೆ ಇದು. ಸಾಕ್ರೆಟಿಸ್ ಅದಕ್ಕೆ ಹೇಳ್ತಾನೆ, ನೀವು ಎಷ್ಟು ವರ್ಷ ಜನ ನಿಮ್ಮನ್ನು ನೆನೆಸ್ಕೋತಾರೆ ಸತ್ತ ಮೇಲೆ ನಿಮ್ಮ ಸಾಧನೆ ಅರ್ಥ ಆಗುತ್ತೆ ಅಂತ. ಭಾಗವತದಲ್ಲೊಂದು ಸಣ್ಣ ಕತೆ ಬರ್ತದೆ, ಇಂದ್ರದ್ಯುಮ್ನ ಕತೆ ಅಂತ. ಇಂದ್ರದ್ಯುಮ್ನ ಒಬ್ಬ ರಾಜ, ಒಳ್ಳೆ ರಾಜ, ಜಗತ್ತಿಗೆಲ್ಲ ಒಳ್ಳೇದು ಮಾಡ್ತಿದ್ದ, ತನ್ನ ರಾಜ್ಯ ಎಲ್ಲ ಜನಪ್ರಿಯ ಇದ್ದ. ಆಯುಷ್ ಮುಗಿದ ತೀರ್ಕೊಂಡ. ಒಳ್ಳೆ ಕೆಲಸ ಮಾಡಿದ್ನಲ್ಲ, ಸ್ವರ್ಗಕ್ಕೆ ಕರ್ಕೊಂಡು ಹೋದರು. ಭಾಳ ವರ್ಷ ಅಲ್ಲೇ ಇದ್ದವನು. ಅವನು ಅನ್ಕೊಂಡ್ಬಿಟ್ಟ ಪರ್ಮನೆಂಟ್ ರೆಸಿಡೆನ್ಸ್ ನಂದು ಇಲ್ಲೇ ಅಂದ್ಕೊಂಡಿದ್ದ ಅವನು. ಅಲ್ಲೇ ಸ್ವರ್ಗದಲ್ಲೂ ಪರ್ಮನೆಂಟ್ ರೆಸಿಡೆನ್ಸ್ ಅಂತ ಏನಿಲ್ಲ, ಅದು ಪರ್ಮಿಟೆಡ್ ವೀಸಾ ಅದು ಅಷ್ಟೇ. ಒಂದು ದಿವಸ ಬಂದರು, ಇಂದ್ರ ಬಂದು ಹೇಳಿದಂತೆ, ನೋಡಪ್ಪ ನಿಂದು ಮುಗಿಯೋಕೆ ಬಂತು ಅವಧಿ, ನೀನು ವಾಪಸ್ ಹೋಗಬೇಕು ಅಂತ. ಅವನಂದ, ಇಷ್ಟೊಂದು ಪುಣ್ಯ ಕೆಲಸ ಮಾಡಿದ್ದೀನಿ ನಾನು, ವಾಪಸ್ ಹೋಗ್ಬೇಕಾ? ಇದಷ್ಟೇ ಪಾ, ಸ್ಟಾಕ್ ಮುಗಿದ್ಮೇಲೆ ಹೋಗಬೇಕು. ಹೇಗೆ ಗೊತ್ತಾಗ್ತದೆ? ಅವ್ನು ಹೇಳಿದಂತೆ ಭೂಮಿಗೆ ಹೋದರೆ ನಿನ್ನ ನೆನೆಸ್ಕೊಳ್ಳೋರು ಇನ್ಯಾರಾದರೂ ಇದ್ದರೆ, ಚೆನ್ನಾಗಿದೆ ಒಂದು ಮಾತು, ಭಾಳ ಸಿಮ್ ಫಿಲಾಸಫಿಕಲ್ ಅನಿಸುತ್ತೆ ನನಗೆ. ಭೂಮಿಯಲ್ಲಿ ನೀನು ನೆನೆಸ್ಕೊಳ್ಳೋರು ಇನ್ನು ಯಾರಾದರೂ ಇದ್ದರೆ ಅಲ್ಲಿವರೆಗೂ ಸ್ವರ್ಗದಲ್ಲಿ ಇರ್ಬೋದು ನೀನು. ಯಾವತ್ತಿನ ದಿವಸ ನೀನು ನೆನೆಸ್ಕೊಳ್ಳೋರು ಒಬ್ಬರು ಇರಲ್ವೋ ವಾಪಸ್ ಹೋಗ್ಬೇಕು ಭೂಮಿಗೆ ನೀನು. ಹೌದಾ, ನಾನು ನೆನೆಸ್ಕೊಳ್ಳೋರು ಯಾರೂ ಇಲ್ವಾ ಅಂತಾನೆ. ಯಾರಿಲ್ಲ, ನೀವು ಹೋಗಿ ವಾಪಸ್ಸು ಅಂತಾನೆ. ಹೋಗಿ ಬರ್ತಾನೆ, ಊರಿಗೆ ಬರ್ತಾನೆ, ಇಂದ್ರದ್ಯುಮ್ನ ಬರ್ತಾನೆ. ಯಾರಿಗೂ ಗೊತ್ತಿಲ್ಲ ಇಂದ್ರದ್ಯುಮ್ನ ಯಾರು ಅಂತ. ಅವನು ಗುರುತಿ ಹತ್ತಲ್ಲ, ರಾಜ್ಯ ಪೂರ್ತಿ ಬದಲಾಗಿ ಹೋಗಿದೆ. ಯಾರನ್ನೂ ಕೇಳ್ತಾನೆ, ಇಂದ್ರದ್ಯುಮ್ನ ರಾಜ ಗೊತ್ತಾ ನಿಮಗೆ? ಏ ಗೊತ್ತಿಲ್ಲ, ಹೆಸರೇ ಕೇಳಿಲ್ಲ ಅಂತಾರು. ಅಷ್ಟು ವರ್ಷ ಆಗೋಗಿದೆ ಈಗ. ಈ ಊರಲ್ಲಿ ಅತ್ಯಂತ ಹಿರಿಯ ಯಾರು ಅಂತ ಕೇಳ್ತಾನೆ. ಯಾವನೋ ಮನುಷ್ಯ ಇದ್ದ, ನೂರು ವರ್ಷದವನು. ಅವನು ಕೇಳ್ತಾನೆ, ನಿನಗೆ ಅಜ್ಜ ನಿನಗೆ ಗೊತ್ತಾ ಇಂದ್ರದ್ಯುಮ್ನ ರಾಜ ಭಾಳ ಖ್ಯಾತನಾಗಿದ್ನಲ್ಲ? ಇಲ್ಲಪ್ಪ, ನಾ ಏನು ಹೆಸರೇ ಕೇಳಿಲ್ಲ, ಅವನು ಇಂದ್ರದ್ಯುಮ್ನ ಅಂತ ಯಾರ್ದು ಕೇಳಿಲ್ಲ ಅಂತ. ನಿನಗಿಂತ ವಯಸ್ಸಾದವ್ರು ಯಾರಾದರೂ ಇದ್ದಾರಾ ಇಲ್ಲಿ ಅಂತ ಕೇಳ್ತಾನೆ. ಅಲ್ಲಿ ಊರ ಹೊರಗೊಂದು ಗೂಬೆ ಇದೆ, ಅದು ಭಾಳ ವಯಸ್ಸಾದದ್ದು ಅಂತ ಕೇಳಿದೆ, ನನಗಿಂತ ಭಾಳ ವಯಸ್ಸಾದದ್ದು. ಅಲ್ಲಿ ಹೋಗಿ ಕೇಳ್ತಾನೆ, ಇಂದ್ರದ್ಯುಮ್ನ ರಾಜ ಗೊತ್ತಾ ಅಂತ. ಇಲ್ಲಪ್ಪ, ಇಂದ್ರದ್ಯುಮ್ನ ಹೆಸರೇ ಕೇಳಿಲ್ಲ ನಾನು ಅನ್ನತ್ತೆ. ಭಾಳ ನಿರಾಶೆ ಆಗಿಬಿಡುತ್ತದೆ, ಎಷ್ಟು ಬೇಗ ಮರ್ತುಬಿಟ್ರೆ ಜನ ನನ್ನೆಲ್ಲರೂ. ನಿನಗಿಂತ ವಯಸ್ಸಾದವ್ರು ಯಾರಾದರೂ ಇದ್ದಾರಾ ಅಂತ ಗೂಬೆ ಕೇಳ್ತಾನೆ.
ಒಂದು ಆಮೆ ಇದೆ, ಊರ ಒಂದು ಕೆರೆ ಇದೆ, ಆಮೆ ಮಾತ್ರ ಎಷ್ಟೋ ಸಾವಿರ ವರ್ಷದಿಂದ ಇದೆ ಅಂತದೇನೋ, ಅದಕ್ಕೇನಾದರೂ ಗೊತ್ತಿದ್ದರೆ ಕೇಳು ಅಂತ. ಇವನು ಆಸೆಯಿಂದ ಹೋಗ್ತಾನೆ, ದಂಡೆ ಮೇಲೆ ಕೂತ್ ಕೂಗ್ತಾನೆ ಕೂಗ್ತಾನೆ. ಪಾಪ ಒದಿ ಆನೆ ವಯಸ್ಸಾಗ್ಬಿಟ್ಟಿದೆ, ಅದಕ್ಕೆ ದಂಡೆಗೆ ತೇಲ್ಕೊಂಬರುತ್ತೆ. ಬಂದು ಕೇಳ್ತಾನೆ, ಇಂದ್ರದ್ಯುಮ್ನ ಅಂತ ರಾಜ ಇದ್ದ ಗೊತ್ತಾ ನಿನಗೆ ಅಂತ. ಗೊತ್ತು ಅನ್ನತ್ತೆ ಅದು. ಗೊತ್ತಷ್ಟೇ ಅಲ್ಲ, ಇವತ್ತು ನಾವೆಲ್ಲ ಸಂತೋಷವಾಗಿರ್ಬೇಕಾದ್ರೆ ಅವನೇ ಕಾರಣ, ಅವನೇ ಕಟ್ಸಿದ ಕೆರೆ ಅಂತ. ಇಂದ್ರದ್ಯುಮ್ನ ಅಂತ ರಾಂಗ್ ನಂಬರ್, ನಾ ಕಟ್ಸಿಲ್ಲ ಇದನ್ನು, ನಾ ಕಟ್ಸಿದ್ದಲ್ಲ ಕೆರೆ ಇದು ಅಂತ ಅವನು. ನಿನಗೆ ಗೊತ್ತಿಲ್ಲ, ಆಮೆ ಅವನು ಹೇಳ್ ನಿನಗೆ ಗೊತ್ತಿಲ್ಲ ಅದು ಅವನು ಕಟ್ಸಿದ್ದಲ್ಲ, ಆದ್ರೆ ಅವನಿಂದಾಗ ಆದದ್ದು ಇದು ಕೆರೆ. ಹೇಗೆ ದಿನಾಲೂ ಅವನು ಆಕಳುಗಳನ್ನು ದಾನ ಮಾಡ್ತಾ ಇದ್ದ, ಹಸುಗಳನ್ನು ದಾನ ಮಾಡ್ತಿದ್ದ. ಆ ದಾನ ತೊಗೊಂಡು ಎಳ್ಕೊಂಡು ಹೋಗ್ತಾರಲ್ಲ ಅದನ್ನು. ಹೋಗುವಾಗ ಹಸುಗಳಿಗೆ ಹೋಗೋ ಮನಸ್ಸಿರಲಿಲ್ಲ ಊರು ಬಿಟ್ಟು ಹೋಗೋದಕ್ಕೆ, ಅವು ಬೇಡ ಅಂತ ಇಟ್ಕೊಳ್ಳೋದು, ಅವ್ರು ಎಳ್ಕೊಂಡು ಹೋಗೋರು. ಎಳೆಯುವಾಗ ಆ ಹಸುಗಳು ಆ ಖುರದಿಂದ ನೆಲ ಕೆರೀತಿದ್ವಲ್ಲ, ಕೆರೆದು ಕೆರೆದು ಕೆರೆ ಆದದ್ದು ಇದು. ಆದ್ದರಿಂದ ಅವನ ರಾಜನ ದಾನದಿಂದ ಬಂದಂಥ ಕೆರೆ ಇದು. ದಾನದ ಕೊಟ್ಟಾಗ ಹಸುಗಳು ಕೆರೆದಂಥ ನೆಲದಿಂದ ಆದಂಥ ಕೆರೆ, ಆದ್ದರಿಂದ ಅವನು ನೆನೆಸ್ಕೊಂಡಿದ್ದೀವಿ ಅಂತ. ಅಷ್ಟೊತ್ತು ಯಾರೋ ಹೆಗಲ ಮೇಲೆ ಕೈ ಇಟ್ಟಂಗೆ ಆಗ್ತದೆ. ತಿರುಗಿ ನೋಡ್ತಾನೆ ರಾಜ, ಇಂದ್ರ ಬಾಪ ಇನ್ನೂ ಟೈಮ್ ಇದೆ ಬಾ ನಿನಗೆ ಅಂತಾನೆ. ನೀನು ನೆನೆಸ್ಕೊಳ್ಳೋರೊಬ್ರು ಇದ್ದಾರಲ್ಲ ಅಂತ. ಒಂದು ಎಷ್ಟು ಚಂದದ ಮಾತು ಅಂದರೆ, ನೀವು ಮಾಡಿದ ಸಾಧನೆಯನ್ನು ಭೂಮಿಯಲ್ಲಿ ಯಾರು ನೆನೆಸ್ಕೋತಾ ಇದ್ದರೆ ಇನ್ನು ನೀವು ಅಲ್ಲಿ ಇರ್ಬೋದು. ಯಾವತ್ತಿನ ದಿವಸ ಕೋಟ ಖಾಲಿ ಆಯಿತು ವಾಪಸ್ ಬರೋದು. ನನಗೆ ಆಶ್ಚರ್ಯ, ಒಂದು ಸಾವಿರದ ಎಂಟು ವರ್ಷಗಳ ನಂತರ ಕೂಡ ಒಂದು ಪರಂಪರೆಯಾಗಿ ನಿಂತ್ಕೊಂಡು ಇಷ್ಟೊಂದು ಜನರಿಗೆ ಪ್ರೇರಕ ಶಕ್ತಿಯಾಗಿ ನಿಂತ್ಕೊಂಡಿರ್ಬೇಕಾದ್ರೆ ಆ ಜೀವ ಎಂಥ ದೊಡ್ಡದಿರಬೇಕು ಅನ್ನೋದು ಕಲ್ಪನೆ ಮಾಡ್ಕೋಬೇಕು ನಾವು.